ನನಗೆ ಸ್ವಾಗತ. ಗೌರಿ ಶಂಕರ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ವಿಡಿಯೋ ಇಷ್ಟವಾದರೆ ಹಾಗೂ ಡೈಲಿ ಅಪ್ಡೇಟ್ಸ್ಗೋಸ್ಕರ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇಲ್ಲಿ ಶ್ರೀನಿ ಎಲ್ಲಿದ್ದಾಳೆ, ಗಿರೀಶ್ಮಾ ಬರಲಿಲ್ಲ ಯಾಕಂತ ಕೇಳೋ ಅಷ್ಟರಲ್ಲಿ ಇಲ್ಲಿ ಗಿರೀಶ್ಮಾ ಬರ್ತಾಳೆ. ಬಂದಿರೋದು ನೋಡಿ ಖುಷಿ ಆಗುತ್ತೆ. ಈ ಕಡೆ ಹೇಗೆ ಬಂದೆ ಅನ್ನೋ ಅಷ್ಟರಲ್ಲಿ ಗಿರೀಶ್ಮಾ ಸೂಸೈಡ್ ಮಾಡ್ಕೊಳಕ್ಕೆ ಹೋಗಿದ್ಲು ಅಂತ ಇಲ್ಲಿ ಗೌರಿ ಹೇಳ್ತಾಳೆ. ಸರಿಯಾದ ಟೈಮಿಗೆ ಹೋಗಿ ಗೌರಿನ ಕಾಪಾಡುದು ಅಂತ ಹೇಳ್ತಾರೆ. ಈಗ ಗಿರೀಶ್ಮಾ ಹೇಗೆ ಕಾಪಾಡುದು ಅನ್ನೋದನ್ನ ಒಂದು ಸ್ವಲ್ಪ ತೋರಿಸ್ತಾರೆ. ಈ ಕಡೆ ಅಜ್ಜಿಗೆ ಕೋಪ ಬರುತ್ತೆ, ಹೊಡಿತೀನಿ ನನಗೆ, ಸಾಯೋ ಅಂಥದ್ದು ಏನೇ ಆಗಿದೆ ನಿನಗೆ ಅಂತ ಹೇಳ್ತಾರೆ. ಆಗ ಗೌರಿ ಅಪ್ಪನಿಗೆ ಮಂಜುನ ವಿಷಯ ನನ್ನ ಮುಂದೆ ಮುಚ್ಚಿಟ್ರಲ್ಲ ಅಪ್ಪಾಜಿ, ನೀವು ನಾನು ಎಷ್ಟೇ ಅರ್ಥ ಮಾಡ್ಕೊಂಡಿದ್ದ ಅಂತ ಹೇಳ್ತಾರೆ. ಇಲ್ಲಮ್ಮ, ನಿನಗೆ ಮತ್ತು ಶಂಕರಂಗೆ ಏನೂ ತೊಂದರೆ ಆಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಆ ವಿಷಯನ ಮುಚ್ಚಿಟ್ವಿ ಅಂತ ಹೇಳ್ತಾರೆ. ಆಗ ಯಾಕೆ ಮಾವ ನೀವು ಹೀಗೆ ಮಾಡಿದ್ರಿ, ಅವನ್ನ ನಾನು ಹುಟ್ಟಲಿಲ್ಲ ಅನಿಸಿದ್ದೆ ಅಂತ ಹೇಳ್ತಾರೆ. ಆಗ ಇಲ್ಲಿ ಗೌರಿ ಒಂದು ನೀವ್ಯಾಕೆ ಹೇಳಿಲ್ಲಮ್ಮ, ಹೌದು ಶಂಕರ ನಿನಗೆ ತೊಂದರೆ ಆಗಬಾರ್ದು ಅನ್ನೋದೇ ನಿಮ್ಮ ಅಪ್ಪಂದು ಉದ್ದೇಶ ಆಗಿತ್ತು ಅಂತ ಹೇಳ್ತಾರೆ. ನನಗೇನು ತೊಂದರೆ, ಅವನ್ನ ನನಗೆ ಒಂದೇ ಹೊಡೆದ್ರೆ ಅವನು ಆವಾಗ ಗಿರೀಶ್ಮಗೆ ತಂಟೆಗೆ ಬಂದಾಗ ಅವ್ನು ಹೇಗೆ ಹೊಡೆದಿದ್ದೆ ಗೊತ್ತಲ್ವ, ಅವ್ನು ಬುದ್ಧಿ ಕಲಿಸ್ತಿದ್ದೆ ಅಂತ ಹೊರಡ್ತಿರ್ತಾರೆ. ಆಗ ಗೌರಿ ತಡೀತಾರೆ. ಗೌರಿ ಕೋಪದಿಂದ ಬುದ್ಧಿ ಕೊಡಬಾರ್ದು ಅನ್ನೋದಕ್ಕೆ ನಾ ಹೇಳಿರ್ಕಿಲ್ಲಮ್ಮ ನಿಮಗೆ ಅಂತ ಹೇಳಿ ಗೌರಿ ತಂದೆ ಹೇಳ್ತಾರೆ. ಅಪ್ಪ ನೀವು ಇವಾಗಲೇ ಒಂದು ಕಾಲ್ ಮಾಡಿ, ಅವನಿಗೆ ಕಾಲ್ ಮಾಡಿ ಅಷ್ಟೇ ಅಂತ ಹೇಳ್ತಾರೆ. ಪೊಲೀಸಿಗೆ ಕಂಪ್ಲೇಂಟ್ ಕೊಡೋಣ, ರೆಕಾರ್ಡ್ ಮಾಡ್ಕೊಂಡು ಇದೆಲ್ಲ ಮಾಡಿದ್ವಿ, ಅವನೇನು ಬಗ್ಲಿಲ್ಲಮ್ಮ ಅಂತ ಹೇಳ್ತಾರೆ. ಮಾಡಿ ಅಷ್ಟೇ ಅಂತ ಹೇಳ್ತಾರೆ. ಈ ಕಡೆ ಗೌರಿ ತಂದೆ ಅಲ್ಲ ಸಾರಿ ಶಂಕರನ ತಂದೆ ಇಲ್ಲಿ ಶಂಕರನ ಮನೆಗೆ ಬಂದಿರ್ತಾರೆ. ಬಂದು ಇಲ್ಲಿ ಕಾಯ್ತಿರ್ತಾರೆ. ಕಾಲ್ ಮಾಡ್ತಾರೆ, ರಿಸೀವ್ ಆಗೋಲ್ಲ, ಕನೆಕ್ಟ್ ಆಗ್ತಿರಲ್ಲ. ಅವನಿಗೆ ಬುದ್ಧಿ ಇಲ್ವಾ, ತಂದೆ ಬಂದಿದ್ದಾನೆ ಅನ್ನೋದು ಒಂದು ಸ್ವಲ್ಪ ಇದಿಲ್ವಾ ಅಂತ ಬೈತಾರೆ. ಕರೆಯಕ್ಕಂತ ಬಂದಿರ್ತಾರೆ ಶಂಕರನ್ನ. ಹೊರಟೋದೆ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಕಾಲ್ ಮಾಡಿ ಕರೆದಿರ್ತಾರಲ್ಲ ಮಂಜನ, ಮಂಜ ಬಂದಿರ್ತಾರೆ ದುಡ್ಡು ಕೊಡೋಕ್ಕಂತ. ಮಾವ ಹಣನ ಕಾಂಚನ ತೊಗೊಂಡು ಬಂದು ಇಟ್ಕೊಂಡಿದ್ರೆ ದುಡ್ಡು ನೋಡೋಕ್ಕೆ ಕೊಡಿ ಅಂತ ಹೇಳ್ತಾರೆ. ಆಗ ಏನೇನೋ ಟಾಪಿಕ್ ಚೇಂಜ್ ಮಾಡ್ತಾರೆ. ನನ್ನ ಮಗಳನ್ನ ಯಾಕೋ ನೀನು ಈ ಥರ ಮಾಡ್ತಿದ್ಯಾ, ನಿನಗೆ ನನ್ನ ಮಗಳ ಮೇಲೆ ಪ್ರೀತಿ ಇದ್ದಿದ್ರೆ ಈಗೆಲ್ಲ ಹಿಂಸೆ ಮಾಡ್ತಿರ್ಕಿಲ್ಲ ಅಂತ ಹೇಳ್ತಾರೆ. ನಿಮ್ಮ ಮಗಳ ಮೇಲೆ ನಂಗೆ ನಿಜವಾಗ್ಲೂ ಪ್ರೀತಿ ಇದ್ರಿಕ್ಕಿಲ್ಲ, ಅವಳನ್ನ ಹಿಂಸೆ ಮಾಡೋಕ್ಕೆ ಅಂತ ಅವಳು ಒಂದು ಕೆನ್ನೆಗೆ ಹೊಡೆದ್ಲು ನೋಡ, ಅದಕ್ಕೆ ಅವಳು ಹಿಂಸೆ. ಆಮೇಲೆ ಬರ್ತಾ ಬರ್ತಾ ನಂಗೆ ಅವಳ ಮೇಲೆ ಪ್ರೀತಿ ಹೆಚ್ಚಾಯಿತು, ಅದಕ್ಕೆ ಅವಳನ್ನ ನಾ ವಿಡಿಯೋ ರೆಕಾರ್ಡಿಂಗ್ ಮಾಡ್ಕೊಂಡಿರೋದು ನನಗೆ ಗೊತ್ತಿಲ್ಲ. ಈಗ ಅವಳನ್ನ ನಾನು ಮದುವೆ ಆಗೇ ಆಗ್ತೀನಿ, ನಾಳೆ ಹೆಣ್ಣು ಕೇಳೋಕ್ಕೆ ಶಾಸ್ತ್ರೋತ್ಸವ ಬರ್ತಾರೆ. ಈ ಕಡೆ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಇವರು ಅದನ್ನೆಲ್ಲ ರೆಕಾರ್ಡಿಂಗ್ ಮಾಡ್ತಿರ್ತಾರೆ. ಈ ಕಡೆ ಮಂಜನವರು ಕೆಣಕಿ ಕೆಣಕಿ ಮಾತಾಡ್ತಿರ್ತಾರೆ ಅವರಪ್ಪ. ಇಲ್ಲಿ ಮಂಜ ಎಲ್ಲ ಹೇಳ್ತಾರೆ, ಹೌದು ಶಂಕರನ ಮೇಲೆ ದೊಡ್ಡ ದ್ವೇಷ, ಅದಕ್ಕೆ ಗೌರಿ ಮದುವೆ ಆಗ್ತಾ ಹುಡುಗರನ್ನ ಹೊಡೆದ್ವಿ, ಅದನ್ನು ಶಂಕರನ ಮೇಲೆ ತಂದು ಹಾಕಿದ್ವಿ. ಆಮೇಲೆ ಶಂಕರನೇ ಗೌರಿನ ಮದುವೆ ಆಗೋಂಗೆ ಆಗ್ಬಿಡ್ತು, ನಾವು ಮಾಡಿದ ಪ್ಲ್ಯಾನ್ ಎಲ್ಲ ಮತ್ತೆ ನಮಗೆ ಉಲ್ಟಾ ಹೊಡಿತು. ಆಮೇಲೆ ಗಿರೀಶ್ಮ ನಮ್ಮ ಕೆನ್ನೆಗೆ ಹೊಡೆದ್ಲು, ಆ ಕೆನ್ನೆ ಊರು ಇನ್ನೂ ಹೋಗಿರುವ ಆರ್ಗಿಲ್ಲ. ಆಮೇಲೆ ಗಿರೀಶ್ಮ ಮೇಲೆ ಪ್ರೀತಿ, ಅದಕ್ಕೆ ವಿಡಿಯೋ ಮಾಡಿಕೊಂಡೆ. ಇಷ್ಟೆಲ್ಲ ಮಾಡಿರೋದು ಆ ಶಂಕರ ಮೇಲೆ ಕೋಪದಿಂದ ಹಾಗೂ ಗೌರಿ ಮೇಲಿರೋ ಕೋಪದಿಂದ ಈಗ ಅಂತ ಹೇಳ್ತಾರೆ. ಇಷ್ಟರಲ್ಲಿ ಪೊಲೀಸರು ಬಂದುಬಿಡ್ತಾರೆ. ಆಗ ಇವನ್ನ ಮಂಜನ ಇಲ್ಲಿ ರೆಡ್ ಹ್ಯಾಂಡಾಗಿ ಹಿಡಿತಾರೆ. ಆಗ ಇಲ್ಲಿ ಗೌರಿ ತಂದೆಗೆ ತುಂಬ ಖುಷಿಯಾಗುತ್ತೆ. ಈ ಕಡೆ ಮಂಜ ಯಾಕೆ ಹಿಡ್ಕೊಂಡಿದ್ದೀರಾ ಅಂತ ಹೇಳ್ತಾರೆ. ಹೌದಾ, ನಿನಗೆ ಹಣ ಮತ್ತು ಹೆಣ ಬೇಕು, ಹೆಣ್ಣು ಮತ್ತು ಹೊಣ್ಣು ಬೇಕೇನೋ ನಿನಗೆ, ನಿನ್ನ ಅತ್ತೆ ಮನೆಗೆ ಕಳಿಸ್ತೀನಿ ಇರೋ ಲೋಫರ್, ನಿನ್ನ ಹುಡುಗಿರ ಜೀವನದಲ್ಲಿ ಆಟ ಆಡೋಕ್ಕೆ ಹೋಗ್ತೀಯಾ ಅಂತ ಇಲ್ಲಿ ಇನ್ಸ್ಪೆಕ್ಟರ್ ಬರ್ತಾರೆ. ಈ ಕಡೆ ಗೌರಿ ತಂದೆ ಮಾವ ಈ ಥರ ಕ್ರಿಮಿನಲ್ ಮಾಡಿದ್ರ ನೀವು, ನಿಮ್ಮನ್ನು ನೋಡ್ಕೋತೀನಿ ಅಂತ ಇಲ್ಲಿ ಮಂಜ ಒದರ್ತಿರ್ತಾನೆ. ಅಷ್ಟರಲ್ಲಿ ಶಂಕರ ಬರ್ತಾರೆ. ಏನೋ ಲೋಫರ್, ನಾನು ನಿನ್ನ ಹುಟ್ಟಲಿಲ್ಲ ಅಂತ ಅನಿಸ್ಬೇಕು ಅಂತ ಓಡ್ ಬರ್ತಾಯಿದ್ದೆ, ಅಷ್ಟೇ ನಮ್ಮ ಗೌರಿ ನನ್ನ ಅಮ್ಮಿಯವರು ತಡೆದ್ರು. ನಿನ್ನ ಮಗನೇ ನಿನಗೆ ನನ್ನ ಗಿರೀಶ್ಮನ ತಂಟೆಗೆ ಬರ್ತೀಯಾ, ನಮ್ಮ ಗಿರೀಶ್ಮ ಹಾಂ, ಏನು ಅಂದ್ಕೊಂಡಿದ್ಯಾ ಅಂತ ಇಲ್ಲಿ ಹೊಡೆಯಕ್ಕೆ ಹೋಗ್ತಾರೆ. ನೀನು ನಮ್ಮ ಜೀವನದಲ್ಲಿ ತುಂಬಾ ಆಟ ಆಡೋದು ಮಗನೇ, ನಿನ್ನ ಮಾತ್ರ ನಾನು ಬಿಡೋದಿಲ್ಲ ಕಣೋ ಅಂತ ಹೊಡಿತಿರ್ತಾರೆ. ಎಲ್ಲದಕ್ಕೂ ಕಾನೂನು ಅಂತಿದೆ, ನಾವು ಆ ಕ್ರಮ ತಗೋತೀವಿ, ನೀವು ಸುಮ್ಮನೆ ಬಿದ್ದುಬಿಡಿ ಅಂತ ಹೇಳ್ತಾರೆ. ಬೆಳ್ಳುಳ್ಳಿ ಕೂಡ ಇಂಥವ್ನು ಹೊರಗಡೆ ಇದ್ದರೆ ತುಂಬ ಹೆಣ್ಮಕ್ಳಿಗೆ ಮರ್ಯಾದೆ ಇಲ್ದಂಗೆ ಆಗುತ್ತೆ ಜೀವನ, ಇವನ್ನ ಮಾತ್ರ ಬುದ್ಧಿ ಕಲಿಸ್ತೀವಿ ಇನ್ಸ್ಪೆಕ್ಟ್ರ್ ಅಂತ ಹೇಳ್ತಾರೆ. ಇಲ್ಲಿ ಶಂಕರ ಬಿಡಿ ಸರ್, ನಾವು ನೋಡ್ಕೋತೀವಿ ಅಂತ ಇನ್ಸ್ಪೆಕ್ಟ್ರ್ ಶಂಕರ್ಗೆ ಹೇಳ್ತಾರೆ. ಆಮೇಲೆ ಬಾರೋ ನಿನ್ನ ಮಗನೇ ಅತ್ತೆ ಮನೆಗೆ ಕಳಿಸ್ತೀವಿ ಅಂತ ಇಲ್ಲಿ ಮಂಜನ ಎಳ್ಕೊಂಡು ಹೋಗ್ತಾರೆ. ಇಲ್ಲಿ ಗೌರಿಗೆ ಶಂಕರ್ ನೋಡಿ ತುಂಬ ಖುಷಿ ಆಗುತ್ತೆ ಹಾಗೂ ಹೆಮ್ಮೆನೂ ಆಗುತ್ತೆ. ಇದಕ್ಕೆಲ್ಲ ಶಂಕರನ ಸಪೋರ್ಟ್ ತುಂಬಾ ಇದೆ ಅಂತ ಗೌರಿ ತುಂಬ ಖುಷಿ ಪಡ್ತಾಳೆ. ಈ ಕಡೆ ಶಂಕರ ಮತ್ತು ಗೌರಿ ಒಬ್ರನ್ನೊಬ್ರು ನೋಡ್ತಾ ಹಾಗೆ ನಿಂತ್ಕೊಂಡ್ಬಿಡ್ತಾರೆ. ಈ ಕಡೆ ಅವ್ರ ತಾಯಿನ ತೋರಿಸ್ತಾರೆ. ಶಂಕರನ ತಾಯಿ ಮಗ ಮನೆಗೆ ಬರ್ತಿದ್ದಾನಂತ ತುಂಬ ಅಂದರೆ ತುಂಬಾ ಖುಷಿಯಲ್ಲಿ ಇರ್ತಾರೆ. ನನ್ನ ಮಗ ದೂರ ಆಗೋಕ್ಕೆ ಗೌರಿನೇ ಕಾರಣ, ಮನೆಗೆ ಕಾಲಿಟ್ಟು ನನ್ನ ಮಗನ ದೂರ ಮಾಡಿಬಿಟ್ಲು, ಇವಾಗಾದರೂ ನನ್ನ ಮಗ ಬರ್ತಿದ್ದಾನೆ ಅಂತ ತುಂಬ ಖುಷಿ ಪಡ್ತಾರೆ. ಆ ರಾಕ್ಷಸಿ ಮತ್ತೆ ನಮ್ಮ ಮನೆಗೆ ಬರ್ತಾಳೆ, ಅವಳಿಂದನೇ ನಮ್ಮ ಮನೆ ಅಲ್ಲೋಲ ಕಲ್ಲೋಲ ಆಗಿದ್ದು, ಈ ಥರ ಮನೆಯಲ್ಲಿ ಶಾಂತಿ ನೆಮ್ಮದಿ ಇಲ್ದಂಗೆ ಆಗಿತ್ತು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕಾರ್ ಸೌಂಡ್ ಆಗುತ್ತೆ. ಶಂಕರ ಬಂದು ಅಂತ ಓಡೋಡೋಗ್ತಾರೆ. ಶಂಕರ ಬಂದಿರಲ್ಲ ರೀ, ಶಂಕರ ಎಲ್ರಿ ಕಾಣಿಸ್ತಾ ಇಲ್ಲ ಅಂತ ಇಲ್ಲಿ ಶಂಕರನ ತಾಯಿ ಕೇಳ್ತಾರೆ. ಆಗ ಸುಮ್ಮನಾಗ್ಬಿಡ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.